ಇಷ್ಟು ದಿನ Prajwal revanna Pendrive ದೇಶಾದ್ಯಂತ ಸದ್ದು ಮಾಡಿತ್ತು. ಆದರೆ ಇದೀಗ ಬಿಗ್ ಬಾಸ್ ಖ್ಯಾತಿಯ tanisha kuppanda ಅವರ ಪೆನ್ಡ್ರೈವ್ ಸದ್ದು ಮಾಡುತ್ತಿದೆ. ಇನ್ನು ಬಿಗ್ ಬಾಸ್ ಮೂಲಕ ನಾಡಿನ ತುಂಬೆಲ್ಲ ಗುರುತಿಸಿಕೊಂಡಿರುವ tanisha kuppanda ಮತ್ತು ವರ್ತೂರ್ ಸಂತೋಷ್ ಬಿಗ್ ಬಾಸ್ ಮನೆಯಲ್ಲಿ ಆಪ್ತ ಸ್ನೇಹಿತರಾಗಿದ್ದರು. ಇನ್ನು ಈ ಜೋಡಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೂ ಅದೇ ಸ್ನೇಹವನ್ನೇ ಮುಂದುವರಿಸಿಕೊಂಡು ಹೋಗುತ್ತಿದೆ. ಇದೀಗ ಇದೇ ಜೋಡಿ ಪೆನ್ಡ್ರೈವ್ ವಿಚಾರವಾಗಿ ಸದ್ದು ಮಾಡುತ್ತಿದ್ದಾರೆ. ಅಂದರೆ tanisha kuppanda Pendrive ಹೆಸರಿನ ಸಿನಿಮಾಕ್ಕೆ ನಾಯಕಿಯಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಎಲ್ಲರಿಗೂ ಸಹಜವಾಗಿ ಪೆನ್ಡ್ರೈವ್ ಎಂದ ತಕ್ಷಣ ಇದು prajwal revanna ಅವರ ಪ್ರಕರಣವನ್ನೇ ಆಧರಿಸಿ ಮಾಡಲಾದ ಚಿತ್ರವೇ ಎಂಬ ಅನುಮಾನ ಎಲ್ಲರಲ್ಲೂ ಮೂಡುತ್ತದೆ. ಆದರೆ ಇದರ ಬಗ್ಗೆ ಯಾವ ಮಾಹಿತಿಯನ್ನು ಕೂಡ ಇನ್ನೂ ನಿರ್ದೇಶಕರು ರಿವೀಲ್ ಮಾಡಿಲ್ಲ. ಪೆನ್ಡ್ರೈವ್ ಸಿನಿಮಾಕ್ಕೆ bigg boss tanisha kuppanda ಅವರು ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಇದರ ಜೊತೆಗೆ ಸಂಜನಾ ನಾಯ್ಡು, ರಾಧಿಕಾ ಅರ್ಚನಾ, ಭಾಗ್ಯ, ಗೀತಾಪ್ರಿಯ, ರೇಣುಕಾ ಇನ್ನು ಮುಂತಾದ ಸಹ ಕಲಾವಿದರು ಕೂಡ ನಟಿಸುತ್ತಿದ್ದಾರೆ. ಇನ್ನು ಈ ಪೆನ್ಡ್ರೈವ್ ಎಂಬ ಸಿನಿಮಾವನ್ನು ನಿರ್ಮಾಣ ಮಾಡುತ್ತಿರುವವರು ಲಯನ್ ಆರ್ ವೆಂಕಟೇಶ್ ಹಾಗೂ ಲಯನ್ ಎಸ್ ವೆಂಕಟೇಶ್ ಎನ್ನುವವರು ಈ ಸಿನಿಮಾವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ಪೆನ್ಡ್ರೈವ್ ಎಂಬ ಹೆಸರನ್ನು ಇಟ್ಟುಕೊಂಡು ಬರುತ್ತಿರುವ ಈ ಸಿನಿಮಾ ಇನ್ನು prajwal revanna ಅವರನ್ನು ಆಧರಿಸಿ ತೆಗೆಯಲಾಗುತ್ತಿರುವ ಚಿತ್ರವೇ ಎಂಬುದನ್ನು ಇನ್ನು ಕಾದು ನೋಡಬೇಕಿದೆ. ಇನ್ನು ಸಹಜವಾಗಿಯೇ ಈ ನಡುವೆ ಪೆನ್ಡ್ರೈವ್ ಎಂದಾಕ್ಷಣ ಎಲ್ಲರ ನೆನಪಿಗೆ ಬರುವುದು Prajwal Revannaರವರು. ಆದ ಕಾರಣ ಈ ಸಿನಿಮಾದ ಹೆಸರು ಕೂಡ ಪೆನ್ಡ್ರೈವ್ ಎಂಬ ಹೆಸರನ್ನು ಹೊಂದಿದೆ. ಇದು prajwal revanna ಅವರ ಕಥೆಯೇ ಎಂಬುದನ್ನು ನಾವು ಕಾದು ನೋಡಬೇಕಿದೆ ವೀಕ್ಷಕರೇ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.